ಹಾಯ್, ನಾನು Sandeep from Tech in Kannada. ಇದು ನನ್ನ twin brother ಸ್ಯಾಂಡಿ ಅಂತ.
ಆ್ಯಕ್ಚುಲಿ ನಾನು ಸಂದೀಪ್, ಅವನು ಸ್ಯಾಂಡಿ.
ಓಕೆ, what ever, ಅವ್ರಿಗೂ ಗೊತ್ತು ನಾನೇ ಸಂದೀಪ್ ಅಂತ. ಫೈನ್. ಇವತ್ತು ಇವನಿಗೇನೋ ಕ್ವಶನ್ ಡೌಟ್ ಇದೆಯಂತೆ ಅವನಿಗೆ, ಅದನ್ನು ಕೇಳೋದಕ್ಕೋಸ್ಕರ ಬಂದಿದ್ದಾನೆ. ಅದೇನು ಕ್ವಶನ್ ಅಂತ ಕೇಳ್ತೀನಿ ನೋಡೋಣ. ಏನಪ್ಪ ನಿನ್ನ ಕ್ವಶನ್ನು?
ಆ್ಯಕ್ಚುಲಿ ನಾನು ಬ್ಲೂಟೂತ್ ಸ್ಪೀಕರ್ ತೊಗೊಬೇಕು ಅಂತ ಅಂದ್ಕೊಂಡಿದ್ದೀನಿ.
ಓಕೆ
ಯಾವ ಸ್ಪೀಕರ್ ತೊಗೊಬೇಕು ಅಂತ ಗೊತ್ತಾಗ್ತಿಲ್ಲ. ಅದನ್ನೇ ನಿಂಗೆ ಡೌಟ್ ಕೇಳೋಣ, ಏನೋ ತಿಳ್ಕೊಂಡಿದ್ದೀಯ ಅಂತ ಸ್ವಲ್ಪ ಕೇಳೋಣ ಅನ್ನಿಸ್ತು.
ಓಕೆ ಇವನಿಗೆ ಬ್ಲೂಟೂತ್ ಸ್ಪೀಕರ್ ಯಾವುದನ್ನು ತೊಗೊಬೇಕು, ಏನು ನೋಡಿ ತೊಗೊಬೇಕು ಅಂತ ಅವನಿಗೆ ಡೌಟ್ ಇದೆ ಅಂತೆ. ಅದನ್ನು ನಾನು ನೋಡೋಣ. ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ಬ್ಲೂಟೂತ್ ಸ್ಪೀಕರ್ ತೊಗೊಳೋಕ್ಕಿಂತ ಮುಂಚೆ ಏನು ನೋಡಿ ತೊಗೊಬೇಕು, ಯಾವ ಬ್ರ್ಯಾಂಡ್ ತೊಗೊಬೇಕು ಬಡ್ಜೆಟಲ್ಲಿ, ಅದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀನು ಮನೆ ಹೋಗ್ಬಿಟ್ಟು ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡ್ಬೋದು ನಾನು ಪಬ್ಲಿಷ್ ಮಾಡಿದ್ಮೇಲೆ.
What ever.
ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Tech in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮಗೆ ಎರಡು ಬ್ಲೂಟೂತ್ ಸ್ಪೀಕರ್ನ ಸಜೆಸ್ಟ್ ಮಾಡ್ತೀನಿ. ಒಂದು J B L Go portable ಅಂತ ಒಂದಿದೆ, ಅದು ನಿಮಗೆ ಎರಡು ಸಾವಿರ ರೂಪಾಯಿ ಆಗುತ್ತೆ. ಅದೇ ರೀತಿ ಇದು ಲಾಜಿಟೆಕ್ ಎಕ್ಸ್ ಫಿಫ್ಟಿ ಅಂತ, ಇದು ನಿಮಗೆ ಸಾವಿರದ ಐನೂರು ರೂಪಾಯಿ ಅಪ್ರಾಕ್ಸಿಮೇಟ್ಲಿ ಚೇಂಜ್ ಆಗ್ಬೋದು ಆಫರ್ಗೆ ತಕ್ಕಂಗೆ. ಈಗ ಸಾವಿರದ ಐನೂರು ರೂಪಾಯಿ ಆಗುತ್ತೆ ನಿಮಗೆ ಅಪ್ರಾಕ್ಸಿಮೇಟ್ಲಿ. ನಾನು ಫಸ್ಟ್ ನಿಮಗೆ ಜೆ ಬಿ ಎಲ್ ಗೋ ಪೋರ್ಟಬಲ್ನ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದರಲ್ಲಿ ನಿಮಗೆ ಐದು ಐದು ಅವರ್ ಫೈವ್ ಅವರ್ಸ್ ನಿಮಗೆ ಸ್ಕ್ರೀನ್ ಅಂದರೆ ಐದು ಅವರ್ ನಿಮಗೆ ಪೋರ್ಟಬಲ್ ಸ್ಪೀಕರನ್ನು ನೀವು ಪ್ಲೇಬ್ಯಾಕ್ ಆಗುತ್ತೆ ನಿಮ್ದು ಐದು ಅವರು. ಮತ್ತು ಆಲ್ಮೋಸ್ಟು ಲಾಜಿಟೆಕ್ ಇದರಲ್ಲೂ ಸೇಮ್ ಬರುತ್ತೆ. ಇದರಲ್ಲಿ ತುಂಬ ಒಳ್ಳೆ ಫೀಚರ್ ಇರುವಂಥದ್ದು ಜೆ ಬಿ ಎಲ್ ಪೋರ್ಟಬಲಲ್ಲಿ, ಗೋ ಪೋರ್ಟಬಲಲ್ಲಿ ಕಾಲ್ ಬಂದರೆ ನೀವು ಆಟೋಮೆಟಿಕ್ ಅಲ್ಲೇ ರಿಸೀವ್ ಮಾಡ್ಕೊಂಬಿಟ್ಟು ಅಲ್ಲೇ ಮಾಡ್ಬೋದು. ಅದರಲ್ಲಿ ಮೈಕ್ ಕೂಡ ಇದೆ, ಒಂದು ಆ ಪೋರ್ಟಬಲ್ ಸ್ಪೀಕರಲ್ಲಿ ಮೈಕ್ ಕೂಡ ಇದೆ. ಮತ್ತು ನಾನು ಕಂಪೇರ್ ಮಾಡ್ದಂಗೆ ಈ ಲಾಜಿಟೆಕ್ ಎಕ್ಸ್ ಫಿಫ್ಟಿ ಕಂಪೇರ್ ಮಾಡ್ದಂಗೆ ಅಷ್ಟೊಂದು ಸೌಂಡ್ ಕ್ವಾಲಿಟಿ ಓಕೆ, ಬಟ್ ನೀವು ಸೌಂಡು ತುಂಬ ಜೋರಾಗಿ ಕೇಳಲ್ಲ, ಅದು ಅಷ್ಟೊಂದು ಕಂಪೇರಿಟಿವ್ಲಿ ಚೆನ್ನಾಗಿದೆ ಕೇಳುತ್ತೆ. ಬಟ್ ನೀವು X Logitech X fifty ಇದಕ್ಕೆ ಕಂಪೇರ್ ಮಾಡಿದ್ರೆ J B L Go portable ಇದೆಯಲ್ಲ, ಅದು ಸ್ವಲ್ಪ ಸೌಂಡ್ ಕಮ್ಮಿ ಕೇಳುತ್ತೆ ನನ್ನ ಪ್ರಕಾರ. ಅದು ಬಿಟ್ಟರೆ ನನ್ ಅದು ಒಳ್ಳೆ ಬ್ರ್ಯಾಂಡ್ ಕೂಡ ಜೆ ಬಿ ಎಲ್ಲು, ಮತ್ತೆ ಮೈಕ್ ಇದೆ. ನಾನು ಅದು ಒಳ್ಳೆ ಸ್ಪೀಕರನ್ನೇ, ಬ್ಲೂಟೂತ್ ಸ್ಪೀಕರ್ನೇ. ಬಟ್ ನಾನೀಗ ಲಾಜಿಟೆಕ್ಕಿಗೆ ಬರೋದಾದ್ರೆ ಇದರಲ್ಲಿ ಮೈಕ್ ಇಲ್ಲ. ನೀವು ಫೋನ್ ಬಂದರೆ ನೀವು ಮೊಬೈಲಲ್ಲೇ ರಿಸೀವ್ ಮಾಡ್ಬಿಟ್ಟು ಮಾತಾಡಬೇಕಾಗುತ್ತೆ, ಮೈಕ್ ಇಲ್ಲ ಇದರಲ್ಲಿ. ಮತ್ತೆ ಒಂದು ಎಕ್ಸ್ಟ್ರಾ ಬಟನ್ನು ಇಲ್ಲ ನಿಮಗೆ ಫೋನ್ ಬಂದು ರಿಸೀವ್ ಮಾಡೋದಕ್ಕೋಸ್ಕರ. ಬಟ್ ನೀವು ಸೌಂಡ್ ಕ್ವಾಲಿಟಿ ವೈಸು ಮತ್ತು ಸ್ಪೀಕರ್ ಎಷ್ಟು ಸೌಂಡ್ ಕೇಳುತ್ತೆ ವಾಲ್ಯೂಮ್ ವೈಸು ಜೆ ಬಿ ಎಲ್ಗಿಂತ ತುಂಬ ಚೆನ್ನಾಗಿದೆ ಇದು ಲಾಜಿಟೆಕ್. ನಾನು ಅದರಿಂದ ನಿಮಗೆ ನಿಮಗೆ ಫೋನ್ ಅಂತ ತುಂಬ ಯಾವ ಜನ ಬ್ಲೂಟೂತ್ ಸ್ಪೀಕರ್ ಬಂದರೆ ಫೋನ್ ರಿಸೀವ್ ಮಾಡಿ ಮಾತಾಡೋಲ್ಲ. ಅದರಿಂದ ನಾನು ನಿಮಗೆ ತಗೊಳ್ಳೋದಾದ್ರೆ ನಿಮಗೆ ಲಾಜಿಟೆಕ್ ಎಕ್ಸ್ ಫಿಫ್ಟಿ ಐದು ರೂಪಾಯಿ ಕಮ್ಮಿ ಆಗುತ್ತೆ ಅದಕ್ಕಿಂತ. ಅದರಿಂದ ನಿಮಗೆ ಇದನ್ನು ತಗೊಳ್ಳೋದಕ್ಕೇನೆ ಪ್ರಿಫರ್ ಮಾಡ್ತೀನಿ. ನೀವು ಕೂಡ ಇದನ್ನು ತಗೊಳ್ಳಿ ನನ್ನ ಪ್ರಕಾರ.
ಇದನ್ನ ಲಾಜಿಟೆಕ್ ಎಕ್ಸ್ ಫಿಫ್ಟಿ ಇದಕ್ಕೆ ತಗೋಬೇಕು ಅಂದ್ರೆ ಕೆಳಗಡೆ ಲಿಂಕ್ ಕೊಡ್ತೀನಿ ನಾನು ಡಿಸ್ಕ್ರಿಪ್ಷನಲ್ಲಿ, ನೀವು ಬೇಕಾದ್ರೆ ತೊಗೊಬೋದು. ನೀವು ಯಾವುದೇ ಬ್ಲೂಟೂತ್ ಸ್ಪೀಕರ್ನ ತೊಗೊಬೇಕು ಅಂದರೆ ಅದು ಯಾವ ಥರ ನೋಡಬೇಕು ಅಂದರೆ ನೀವು ಅದ್ರದ್ದು ಏನು ಫೀಚರ್ ಇದೆ ಅಂದರೆ, ಈಗ ಇಂಟರ್ ಪವರ್ ನಿಮ್ಗೆ ಇಲ್ಲಿ ಅಡಿಷ್ನಲ್ ಆಗಿ ಮೈಕ್ ಆಪ್ಷನ್ ಕೊಟ್ಟಿದ್ದಾರಾ, ಇಲ್ಲ ಅಂದರೆ ಅಡಿಷ್ನಲ್ ಎಕ್ಸ್ಟ್ರಾ ಕಾಲ್ ರಿಸೀವ್ ಮಾಡೋದಕ್ಕೆ ಬಟನ್ ಇದೆಯಾ, ಇಲ್ಲ ಅಂದರೆ ಬ್ಯಾಟ್ರಿ ಕೆಪಾಸಿಟಿ ಎಷ್ಟಿದೆ, ಎಷ್ಟು ಅವರ್ ಬರುತ್ತೆ ಅದರಲ್ಲಿ, ಮತ್ತು ಇದು ವಾಲ್ಯೂಮು ನಿಮ್ಗೆ ಅದರಲ್ಲಿ ಕೆ ಬಿ ಪಿ ಎಸ್ ಅಂತ ಇರುತ್ತೆ, ನಿಮ್ಗೆ ಅದರಲ್ಲಿ ನೋಡ್ಬೋದು ನೀವು. ಅದು ಜಾಸ್ತಿ ಇರೋದನ್ನ ನೀವು ತಗೊಳ್ಳಿ ವಾಲ್ಯೂಮ್. ಇದ್ರನ್ನ ಹರ್ಟ್ಸ್ ಅಂತ ಇರುತ್ತೆ ನಿಮಗೆ, ಫ್ರೀಕ್ವೆನ್ಸಿ ಹರ್ಟ್ಸ್ ಎಷ್ಟು ಜಾಸ್ತಿ ಇರುತ್ತೆ ಅದನ್ನು ನೀವು ತೊಗೊಬೇಕಾಗುತ್ತೆ. ಬ್ರ್ಯಾಂಡ್ ವೈಸ್ ಲಾಜಿಟೆಕ್ ಕೂಡ ತುಂಬ ಚೆನ್ನಾಗಿದೆ, ಮತ್ತು ಜೆ ಬಿ ಎಲ್ ಕೂಡ ತುಂಬ ಚೆನ್ನಾಗಿದೆ. ಯಾವ್ದಾದ್ರು ನೀವು ತೊಗೊಬೋದು. ನಾನು ನಿಮಗೆ ಇದರಲ್ಲಿ ಬಡ್ಜೆಟ್ ಎರಡು ಸಾವಿರ ರೂಪಾಯಿ ಒಳಗಡೆ ಆದರೆ ನಿಮಗೆ ಲಾಜಿಟೆಕ್ ಎಕ್ಸ್ ಫಿಫ್ಟಿನ ಪ್ರಿಫರ್ ಮಾಡ್ತೀನಿ, ಇದನ್ನ ನೀವು ತೊಗೊಬೋದು. ಇವತ್ತು ನಿಮಗೆ ಬ್ಲೂಟೂತ್ ಸ್ಪೀಕರ್ಲಿ ಯಾವ ಥರ ನೋಡ್ಬಿಟ್ಟು ತೊಗೊಬೇಕು ಅಂತ ನಿಮಗೆ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಏನಾದರೂ ಕ್ವಶನ್ ರಿಕಾರ್ಡ್ ಕಾಮೆಂಟ್ ಮಾಡಿ. ಬೇರೆ ಬೇರೆ ವಿಡಿಯೋಗಳಿಗೆ Tech in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching video. Bye.